Hi friends,
ले ले रे वो सफा से। ए ये तो।
Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ಸ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಅದು ಅಂಗಡಿಯಿಂದನೇ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಅಂಗಡಿಯಲ್ಲಿ ಒಂದು ಸ್ವಲ್ಪನೇ ವಿಡಿಯೋ ಆಗಿರತ್ತೆ, ಮತ್ತು ಮನೆಗೆ ಹೋದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಮಿಸ್ ಮಾಡ್ದಿರ ಪೂರ್ತಿ ವ್ಲಾಗ್ಸಲ್ಲಿ ನೋಡ್ತಾಯಿರಿ. ಇನ್ನು ಕಾಳೆಲ್ಲ ನೆನೆಸ್ಬಿಟ್ಟು ಅಂಗಡಿಗೆ ಬಂದ್ವಿ. ಸೊ ಅಂಗಡಿಗೆ ಬಂದು ಸ್ವಲ್ಪ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಅಂಗಡಿಗೆ ಬರ್ತಾ ಇದ್ದಂಗೆ ಆಚೆ ಐಟಮ್ಸ್ ಎಲ್ಲ ಜೋಡಿಸಿ, ಆಮೇಲೆ ಒಂದ್ಸರಿ ಕಸ ಗುಡಿಸಿ, ಆಮೇಲೆ ನನ್ನ ಕೆಲಸ ಮುಗಿಯುತ್ತೆ. ಆಮೇಲೆ ಏನಾದರೂ ಐಟಮ್ಸ್ ಬಂದರೆ ಜೋಡಿಸೋದಿರತ್ತೆ ಅಷ್ಟೇ ಅಂಗಡಿಯಲ್ಲಿ.
ಇನ್ನು ಅಂಗಡಿಯಲ್ಲಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಒಂದು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಮತ್ತು ಮನೆಗೆ ಬಂದು ಸೊ ಅಡುಗೆನ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ನಾನು ಕಡಲೆಕಾಳು, ಬಟಾಣಿ ಹಾಗೆ ಕಾಬೂರು ಕಡಲೆ 3 ಕಾಳುಗಳನ್ನು ನೆನೆಸಿ ಹೋಗಿದ್ದೆ. ಚೆನ್ನಾಗಿ ನೆಂದಿದೆ, ಅದನ್ನೆಲ್ಲ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಸಾಫ್ಟಾಗಿರುವಂಥ ಚಪಾತಿ ಮತ್ತು ಪೂರಿ ಮಾಡ್ಕೊಳ್ಳೋಣ ಅಂತೇಳಿ ಚಪಾತಿ ಹಿಟ್ಟಿಗೆ ನಾನು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಗಟ್ಟಿಯಾಗಿ ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿಯಾಗಿ ಮಿದ್ದಿ ಮಿದ್ದಿ ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಚಪಾತಿಗಳು ಸಾಫ್ಟಾಗಿ ಬರುತ್ತೆ. ಪೂರಿನೂ ಮಾಡ್ಕೋಬೋದು ಚಪಾತಿ ಹಿಟ್ಟಲ್ಲೇ. ಸೊ ಏನು ಸೋಡಾ ಪುಡಿ ಏನು ಹಾಕ್ತಾಯಿಲ್ಲ, ಸಾಮಾನ್ಯ ಮಾಮೂಲಿ ಚಪಾತಿಗೆ ಹೆಂಗೆ ನೆನೆಸ್ತೀವೋ ಅದೇ ರೀತಿ ನೆನೆಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಇಟ್ಬಿಡೋಣ. ಅಷ್ಟರಲ್ಲಿ ಈ ಬೇಕಾಗಿರೋಂಥ ಕಡಲೆಕಾಳು ಗೊಜ್ಜಿಗೆ ಅಂದರೆ ಗ್ರೇವಿ ಮಾಡ್ತಾಯಿದ್ದೀನಿ ನಾನು. ಹೀರೆಕಾಯಿ ಹಾಕಿ.
ಕಡಲೆಕಾಳು ಮತ್ತು ಬಟಾಣಿ, ಕಾಬೂರು ಕಡಲೆ ಇದೆಲ್ಲ ತೊಗೊಂಡಿದ್ದೀನಿ ಮಿಕ್ಸು. ಬೆಳಗ್ಗೆನೇ ನೆನೆಸಿದ್ದೆ, ಒಂದು 10, 15, 12 ಅವರ್ ನೆಂದಿದೆ, ಚೆನ್ನಾಗಿ ನೆಂದ್ಬಿಟ್ಟಿದೆ. ಅದ್ರ ಜೊತೆಗೆ ಇದು ನಾಟಿ ಹೀರೆಕಾಯಿ ಏನಿದೆ, ಸೊ ಇದು ಹಾಕಿ ಒಳ್ಳೆ ಸಾಂಬಾರು ಅಂದರೆ ಗಟ್ಟಿಯಾಗಿ ಗ್ರೇವಿ ಮಾಡ್ಕೊಳ್ಳೋಣ ಚಪಾತಿ ಮೇಲೆ ಅಂದ್ಕೊಂಡು ಚಪಾತಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸಣ್ಣಗೆ ಹೆಚ್ಕೊಳ್ತೀನಿ. ಅದಕ್ಕೆ ಮಸಾಲ ನಾನು ಸಿಂಪಲ್ ಆಗಿರೋಂಥ ಮಸಾಲೆ ತೊಗೊಂಡಿದ್ದೀನಿ, ನೋಡ್ಬೋದು ಇಲ್ಲಿ. ಮಸಾಲ ನಾನು ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಲ್ಲು ಹೂವು ತೊಗೊಂಡಿದ್ದೀನಿ, ಒಂದು ಮೂರೇ ಮೂರು ಟೊಮ್ಯಾಟೊ, ಎರಡು ಚಿಕ್ಕ ಚಿಕ್ಕ ಈರುಳ್ಳಿ, ಚಕ್ಕೆ, ಇಷ್ಟೇ ಮಸಾಲ. ಸೊ ಇದನ್ನು ನುಣ್ಣಗೆ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ ಫಸ್ಟು ಮಸಾಲೆನ. ನಾನು ಒಟ್ಟಿಗೆ ಕಡಲೆಕಾಳನ್ನು ಬೇಯಿಸ್ಕೊತಲ್ಲ, ಒಟ್ಟಿಗೆ ಸಾಂಬಾರು ರೀತಿ ಮಾಡ್ಕೋತೀನಿ, ಗಟ್ಟಿಯಾಗಿ ಗೊಜ್ಜು ಥರ.
ಇನ್ನು ಹೀರೆಕಾಯಿ ಬಂದು ಊರಿಂದ ಅಮ್ಮ ಊರಿಗೆ ಹೋಗಿದ್ರು. ಸೊ ಆ ವ್ಲಾಗ್ ಇನ್ನು ನಾನು ಅಪ್ಲೋಡ್ ಮಾಡಿಲ್ಲ, ಮಾಡ್ತೀನಿ. ಸೊ ಇವಾಗ ಹೀರೆಕಾಯಿ ಎಲ್ಲನೂ ಸಣ್ಣಗೆ ಹೆಚ್ಚಿ ತಗೊಳ್ತಾ ಇದ್ದೀನಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣಗಾಗಿ ಹೆಚ್ಚಿ ಕಡಲೆಕಾಳು ಜೊತೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಕುಕ್ಕರ್ಗೆ ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಕುಕ್ಕರ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿದ್ಮೇಲೆ ಅಚ್ಕಾರದ ಪುಡಿ, ಊರಿಂದ ತಂದಿರೋಂಥ ಅಚ್ಕಾರದ ಪುಡಿನೂ ಮತ್ತು ಮನೇಲಿರೋಂಥ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಎರಡು ಒಂದೊಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ.
ಇನ್ನು ರುಬ್ಬಿರೋಂಥ ಮಸಾಲೆನ ನಾವು ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದಾದಮೇಲೆ ಇದೆಲ್ಲ ಸೇರಿಸ್ಕೊಂಡು ಒಂದ್ಸರಿ ಮಸಾಲೆ ಕೂಡ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡ್ರೆ ಆಯಿತು. ಸೊ ನಾನಿವಾಗ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಆದಮೇಲೆ ನೀರನ್ನ ಸೇರಿಸ್ತೀನಿ. ಸೊ ಒಂದು 5 ನಿಮಿಷ ಬಾಡಿಸ್ಬೇಕು, ಎಣ್ಣೆ ತೇಲೋವರೆಗೂ ಬಾಡಿಸ್ಬಿಟ್ಟು ಆಮೇಲೆ ನಾವು ಬೇರೆ ಪುಡಿಗಳನ್ನ ಸೇರಿಸೋದು ಮತ್ತು ಕಾಳುಗಳನ್ನ ಸೇರಿಸ್ತೀನಿ. ನೋಡಿ, ಈ ರೀತಿಯಾಗಿ ಬಾಡಿಸ್ಕೊಂಡು ತೊಗೊಳ್ಬೇಕು ಮಸಾಲ, ಅವಾಗ ತುಂಬ ಟೇಸ್ಟ್ ಇರುತ್ತೆ ಗ್ರೇವಿ. ನಾನು ಹೆಚ್ಚಿರೋಂಥ ಹೀರೆಕಾಯಿ, ಕಡಲೆಕಾಳು, ಬಟಾಣಿ, ಕಾಬೂರು ಕಡಲೆ, ಸೊ ಇಷ್ಟನ್ನು ಹಾಕಿ ಒಂದ್ಸರಿ ಮಸಾಲ ಜೊತೆಗೆ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸಿದ್ರೆ ಆಯಿತು. ನಿಮಗೆ ಸಾಂಬಾರು ಬೇಕಂದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೋಬೇಕು, ಇಲ್ಲಾಂದರೆ ನೀವು ಗ್ರೇವಿ ಇಲ್ಲ ಗಟ್ಟಿ ಗೊಜ್ಜು ಮಾಡ್ಕೊಳ್ಳೋಂಗಿದ್ರೆ ನೀರು ಕಡಿಮೆ ಹಾಕೋಬೇಕು. ನಾನು ಒಂದು ಲೋಟ ನೀರು ಹಾಕಿದ್ದೀನಿ. ಸೊ ನಾನು ರುಬ್ಬಿರೋಂಥ ಮಸಾಲೆಗೆ ಇದು ಗ್ರೇವಿ ತುಂಬ ಗಟ್ಟಿಯಾಗಿಯೇ ಬರುತ್ತೆ. ಇನ್ನು ಎವರೆಸ್ಟ್ ಅವ್ರದ್ದು ಚನಾ ಮಸಾಲ ಏನಿದೆ ಅದು 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಆಗೋಷ್ಟು ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡರಿಂದ ಕರೆಕ್ಟಾಗಿ ನಾನೊಂದು 10 ವಿಜಿಲ್ ಹಾಕ್ಸಿದ್ದೀನಿ. ಅಷ್ಟು ಹಾಕಿಸಿದ್ರೇ ನಮಗೆ ಕಡಲೆಕಾಳು ಅದೆಲ್ಲ ಬೆಂದು ಬರುತ್ತೆ. ಸೊ ಕೆಲವೊಬ್ಬರು ಫಸ್ಟು ಕಡಲೆಕಾಳೆಲ್ಲ ಬೇಯಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ತಾರೆ. ನಾನು ಒಟ್ಟಿಗೆ ಈ ಥರ ಕುಕ್ಕರ್ಗೆ ಇಟ್ಬಿಡ್ತೀನಿ. ಆವಾಗ ನಾನು ಚಪಾತಿ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ವಿಜಿಲ್ ಹಾಕಿರತ್ತೆ, ಕುಕ್ಕರು ತಣ್ಣಗಾಗಿರತ್ತೆ, ಅಷ್ಟರಲ್ಲಿ ಚಪಾತಿ ಮಾಡ್ಕೋಬೋದು ಅಂತೇಳಿ ಫಸ್ಟು ವಿಜಿಲ್ ಹಾಕೋದಕ್ಕೆ ಕುಕ್ಕರ್ನ ಇಟ್ಟಿದ್ದಾಯಿತು. ಇವಾಗ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. 1 ಅವರ್ ಆಗೋವಷ್ಟು ನಾನು ಚಪಾತಿ ಹಿಟ್ಟು ನೆನ್ಸೋಕ್ಕಿಟ್ಟಿದ್ದೀನಿ. ಜಸ್ಟ್ ಒಂದು 10 ನಿಮಿಷ ನೆಂದರೂ ಕೂಡ ಸಾಕಾಗತ್ತೆ ಚಪಾತಿ ಹಿಟ್ಟು. ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿಕೊಂಡು ನಾನು ಗ್ಯಾಸ್ ಕೌಂಟ್ರ್ ಹತ್ರನೇ ಮಾಡ್ಕೊಂಡ್ಬಿಡ್ತೀನಿ ಚಪಾತಿನ. ಸೊ ಸ್ವಲ್ಪ ದಪ್ಪ ಇರೋಂಥ ಕೋಲು ತೊಗೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು ಚಪಾತಿ. ಸೊ ನಮ್ಮ ಮನೇಲಿದೆ, ಸೊ ಅದನ್ನು ಎತ್ಕೊಂಬರ್ತೀನಿ ಯಾವಾಗ ನಮ್ಮ ಮನೆಗೆ ಹೋದಾಗ. ಸೊ ಇವಾಗ ಇದೇ ಕೋಲಿಂದನೇ ಈ ರೀತಿಯಾಗಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟನ್ನ ಕೂಡ ಲಾಸ್ಟಲ್ಲಿ ಮಿಗಿಸ್ಕೊಂಡಿದ್ದೀನಿ ನಾನು, ಪೂರಿ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಈ ಚಪಾತಿ ಹಿಟ್ಟಲ್ಲೇ ಪೂರಿ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಫಸ್ಟು ಈ ಚಪಾತಿ ಎಲ್ಲನೂ ಇದೇ ರೀತಿಯಾಗಿ ತುಂಬಾ ತೆಳುವಾಗಿ ಮಾಡ್ಕೊಳ್ತೀನಿ ನಾನು, ಹಿಟ್ಟು ಕಡಿಮೆ ನೆನೆಸಿ. ಸೊ ಯಾವಾಗೂ ಅಷ್ಟೇ ಚಪಾತಿ ಮಾಡಿದಾಗೆಲ್ಲನೂ ತೋರಿಸ್ತಾ ಇರ್ತೀನಿ ನಾನು ಯಾವ ರೀತಿ ಚಪಾತಿನ ಮಾಡ್ಕೊಳ್ತೀನಿ ಅಂತೇಳಿ. ಇನ್ನು ಒಂದು ಕಡೆ ಚಪಾತಿ ಕೂಡ ರೆಡಿ ಆಯಿತು. ಇನ್ನು ಪೂರಿ ಕೂಡ ನಾನು ಆಮೇಲೆ ಮಾಡ್ಕೊಳ್ತೀನಿ. ಇನ್ನು ಚಪಾತಿ ಮಾಡಿಕೊಂಡು ಸಾಂಬಾರು ಕೂಡ ರೆಡಿಯಾಗಿತ್ತು. ಸೊ ನೋಡ್ಬೋದು, ನಾನು ಕಡಲೆಕಾಳಿನ ಈ ಸಾಂಬಾರು ಏನಿದೆ ಗ್ರೇವಿ ಗಟ್ಟಿಯಾಗಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಳೆಲ್ಲ ಬೆಂದಿದೆ. ಸೊ ಒಂದು 10 ವಿಜಿಲ್ ಹಾಕ್ಸಿದ್ರೇ ಬೆಂದೋಗುತ್ತೆ, ಇಲ್ಲಾಂದರೆ ಬೇಗ ಬೆಂದೋಗಲ್ಲ. ನಾನು ಸುಮಾರು ಎಷ್ಟೊತ್ತು ನೆನೆಸಿದ್ದೀನಿ, ಬೆಳಿಗ್ಗೆ ನೆನೆಸಿ ಸಾಯಂಕಾಲ ಬಂದು ಕಡಲೆಕಾಳನ್ನ ತೋರಿಸಿದ್ದೀನಿ ನಿಮಗೆ ಅಂಗಡಿಗೆ ಹೋಗಿ ಬಂದು. ಸೊ ಈ ರೀತಿ ಬೆಂದಾಗಿರೋಂಥ ಕಡಲೆಕಾಳು ಮತ್ತು ಚಪಾತಿ ತುಂಬಾ ಸಾಫ್ಟಾಗಿರುತ್ತೆ. ಮತ್ತು ಮಕ್ಕಳಿಗೂ ಹಾಕ್ಕೊಟ್ಟಿದ್ದೀನಿ. ಸೊ ಅವ್ರು ತಿನ್ನಲಿ, ಅಷ್ಟರಲ್ಲಿ ನಾನು ಬೇರೆ ಅಡುಗೆಗಳನ್ನ ಮಾಡ್ಕೋಬೋದು. ಅಂದರೆ ಪೂರಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಂದೊಂದೇ ಪೂರಿನ ಮಾಡ್ಕೊಂಡಿದ್ದೀನಿ ಇವತ್ತು. ಯಾವಾಗೂ ಒಂದು ಸರಿ ಮಾಡ್ಕೊಳ್ತೀವಿ ಅಷ್ಟೇ ಪೂರಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಇವತ್ತು ಒಂದೊಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಪೂರಿನ ಮಾಡಿದ್ದೀನಿ. ಸೊ ನೀವು ಕ್ರಿಸ್ಪಿಯಾಗಾದರೂ ಮಾಡ್ಕೋಬೋದು, ಇಲ್ಲ ಸಾಫ್ಟಾಗಿ ಮಾಡ್ಕೋಬೇಕು ಅಂದರೆ ಬೇಗ ಹಾಕಿ ತೆಗೆದುಬಿಡ್ಬೇಕು ಪೂರಿನ. ಇಲ್ಲ ನಿಮಗೆ ಈ ರೀತಿ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಚೆನ್ನಾಗಿರುತ್ತೆ ಈ ಕಡಲೆಕಾಳಿನ ಗ್ರೇವಿ ಜೊತೆಗೆ. ಹಾಗಾಗಿ ನಾನು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿಯೇ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಎಲ್ಲರಿಗೂ ಒಂದೊಂದು ಆಗೋ ರೀತಿಯಲ್ಲಿ ಪೂರಿನ ಮಾಡಿಕೊಂಡು ಚಪಾತಿ ಕೂಡ ರೆಡಿ ಆಯಿತು. ಈ ಕಡೆ ಪೂರಿ ರೆಡಿ ಆಯಿತು. ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ಕೊಡ್ಬೇಕು. ಸೊ ಇವತ್ತಿನ ನಮ್ಮ ಮನೆ ರೂಟೀನ್ ಡೈಲಿ ಸಾಯಂಕಾಲ ಇದೇ ರೀತಿ ಇರುತ್ತೆ. ಸೊ ಫಸ್ಟು ಅಂಗಡಿಯಿಂದ ಬರ್ತಾನೆ, ಸೊ ನಮ್ಮ ಕೆಲಸಗಳು ಏನಿರುತ್ತೆ ಎಲ್ಲ ಮುಗಿಸ್ಕೊಂಡು ಈ ರೀತಿಯಾಗಿ ಕಿಚನಲ್ಲಿ ಸೇರ್ಕೊಂಡ್ಬಿಟ್ರೆ ಕಿಚನ್ ಕೆಲಸ ಮುಗಿಸೋ ಅಷ್ಟರಲ್ಲಿ 11 ಗಂಟೆ ಅಂತೂ ಆಗಿರುತ್ತೆ. ಸೊ ನೋಡ್ಬೋದು, ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ಚಪಾತಿ ಹಾಗೆ ಒಂದೊಂದು ಪೂರಿ ಜೊತೆಗೆ. ಸೊ ಮಕ್ಕಳಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಕೂಡ ತಿಂತೀನಿ. ಸೊ ನೋಡಿ, ಈ ಥರ ಆಗಿತ್ತು. ಸೊ ಇವತ್ತಿನ ಬ್ಲಾಗ್ ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ವ, ಸೊ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನು ಡೈಲಿ ರುಟೀನ್, ರಂಗೋಲಿ ರುಟೀನ್, ರಂಗೋಲಿದು ವಿಡಿಯೋಸು ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ ನಾನು. ಸೊ ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ಮರೀದಿರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.